ಹನುಮಂತನ ಅಚಲ ಭಕ್ತಿ ಮತ್ತು ವಿಶ್ವಾಸ. ಒಮ್ಮೆ ಶ್ರೀರಾಮನು ಅಶ್ವಮೇಧ ಯಾಗದ ನಂತರ ಎಲ್ಲರಿಗೂ ಉಡುಗೊರೆಗಳನ್ನು ನೀಡುತ್ತಿದ್ದನು. ಆಗ ಹನುಮಂತನಿಗೆ ರಾಮನು ಒಂದು ಅತ್ಯಮೂಲ್ಯವಾದ ಮುತ್ತಿನ ಹಾರವನ್ನು ನೀಡಿದನು. ಹನುಮಂತನು ಆ ಹಾರವನ್ನು ಕೈಗೆ ತೆಗೆದುಕೊಂಡು ಪ್ರತಿ ಮುತ್ತನ್ನು ಅಲ್ಲಿಂದ ಕಚ್ಚಿ ಒಡೆದು ನೋಡತೊಡಗಿದನು. ಇದನ್ನು ನೋಡಿ ಸಭೆಯಲ್ಲಿದ್ದವರೆಲ್ಲ ಆಶ್ಚರ್ಯಪಟ್ಟರು. ಒಬ್ಬನು ಕುತೂಹಲದಿಂದ ಕೇಳಿದನು, ಹನುಮಂತನೇ, ಮಹಾರಾಜರು ಕೊಟ್ಟ ಬೆಲೆಬಾಳುವ ವಸ್ತುಗಳನ್ನು ಏಕೆ ಹೀಗೆ ಒಡೆದು ಹಾಕ್ತಿದ್ದೀಯಾ? ಅದಕ್ಕೆ ಹನುಮಂತನು ವಿನಯದಿಂದ ಉತ್ತರಿಸಿದನು, ಯಾವ ವಸ್ತುವಿನಲ್ಲಿ ನನ್ನ ಪ್ರಭು ಶ್ರೀರಾಮನ ಹೆಸರಿಲ್ಲವೋ ಅದು ನನಗೆ ಕಲ್ಲಿಗೆ ಸಮಾನ. ಈ ಮುತ್ತುಗಳ ಒಳಗೆ ರಾಮನ ಹೆಸರು ಇದೆಯಾ ಎಂದು ನಾನು ಹುಡುಕುತ್ತಿದ್ದೇನೆ. ಜನರು ನಗುತ್ತಾ ಕೇಳಿದರು, ಹಾಗಾದರೆ ನಿನ್ನ ದೇಹದೊಳಗೆ ರಾಮನ ಹೆಸರಿದೆಯೇ? ತಕ್ಷಣ ಹನುಮಂತನು ತನ್ನ ಎದೆಯನ್ನು ಸೀಳಿ ತೋರಿಸಿದನು. ಅಲ್ಲಿ ರಾಮ ಪ್ರತಿಯೊಂದು ರೋಮದ ಅಣುವಿನಲ್ಲೂ ರಾಮ್ ರಾಮ್ ಎಂಬ ಮಂತ್ರ ಪ್ರತಿಧ್ವನಿಸುತ್ತಿತ್ತು ಮತ್ತು ಎದೆಯ ಒಳಗೆ ರಾಮ, ಲಕ್ಷ್ಮಣ ಹಾಗೂ ಸೀತೆಯ ದರ್ಶನವಾಯಿತು. ನಿಜವಾದ ಭಕ್ತಿ ಎಂದರೆ ಕೇವಲ ಹೊರಗಿನ ಆಡಂಬರವಲ್ಲ, ಅದು ನಮ್ಮ ಅಂತರಾತ್ಮದಲ್ಲಿ ಬೆರೆತಿರಬೇಕು. ಈ ವಿಡಿಯೋ ಇಷ್ಟವಾದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲೂ ನಾವು ಇರಬೇಕು.